ಕಾಂಗ್ರೆಸ್ ಚೇಳಗಳ ತರ ವರ್ತಿಸೋ ಅಂತ ಯಾಕೆ ಇವ್ರಿಗೆ ಈ ಮನಸ್ಥಿತಿ ಬರ್ತಾ ಇದೆ ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಇದರಲ್ಲಿ ನಂಜೇಗೌಡ ಏನ್ ಮಾಡ್ತಾನೆ, ಇವನು ಭ್ರಷ್ಟ, ಇವನು ಮೊದಲೇ ಹಾಲು ಕಳ್ಳ, ಈ ಬಳ್ಳೆ ಬಂಡೆ ಕಳ್ಳ, ಇವನು ಇವ್ರ ಗ್ಯಾಂಗ್ನ ಪಟಲಮ್ನೆಲ್ಲ ಎತ್ತು ಬಿಡ್ತಾನೆ, ಇಲ್ಲಿ ಹೋರಾಟ ಮಾಡ್ತಾರೆ, ಪೊಲೀಸರ ಮೇಲೆ ಒತ್ತಡ ತರ್ತಾರೆ. ಪೊಲೀಸರು ಕಡೆಗೆ ಪೊಲೀಸರು ಯಾವುದೇ ಒಂದು ಎವಿಡೆನ್ಸ್ ಇಲ್ಲದೆ ಒಂದು ಫೇಕ್ ಎಫ್ I R ಮಾಡ್ತಾರೆ. ಈ ರಾಜಕಾರಣಿಗಳು ಅವ್ರ ಪುಡಾರಿಗಳು ಎಲ್ಲ ಸೇರ್ಕೊಂಡು ನಂದು ಏನು ಕಿತ್ಕೊಳಕ್ಕಾಗಲ್ಲ. ನಾನು ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ, ನಾನು ಎಲ್ಲಕ್ಕೂ ಸಿದ್ಧವಾಗಿನೇ ನಾನು ಈ ಫೀಲ್ಡ್ಗೆ ಬಂದಿದ್ದೀನಿ. ನನಗೆ ಗೊತ್ತಿದೆ, ನಾನು ಬದುಕೋದು ಗೊತ್ತಿದೆ, ಭ್ರಷ್ಟರನ್ನ ಜೈಲುಗೊಳಿಸೋದು ಗೊತ್ತಿದೆ. ಏನು ನಿನ್ನೆ Malur ನಗರದಲ್ಲಿ ಪೌರ ಕಾರ್ಮಿಕರು ನನ್ನ ವಿರುದ್ಧವಾಗಿ ನಮ್ಮನ್ನೇನೋ ಅನ್ಬಿಟ್ರು ಅಂತ, ಪಾಪ ತುಂಬಾ ಜನಕ್ಕೆ ಆ ವಿಷಯ ಗೊತ್ತಿಲ್ಲ ಏನಂದ್ರು ಏನು ಅಂತ, ಕೆಲವರಿಗೆ ಅದ್ರ ಬಗ್ಗೆ ಮಾಹಿತಿ ಇರ್ಬೋದು. ನನ್ನ ಮೇಲೆ ಒಂದು ನಕಲಿಯೇ ದೂರನ್ನು ಕೊಟ್ಟಿದ್ದಾರೆ, ಅದು ನಕಲಿ ವ್ಯಕ್ತಿ. ಆ ಕುರಿತಂತೆ Malur ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ I R ಕೂಡ ದಾಖಲಾಗಿದೆ. ಈ ವಿಚಾರವಾಗಿ ಮೊದಲಿಗೆ ನನಗೆ ಒಬ್ಬ ಗಂಗಾಧರ್ ಅನ್ನೋ ವ್ಯಕ್ತಿ, ಒಬ್ಬ ದಲಿತ ಹುಡುಗ, ಒಂದು ಎಗ್ ರೈಸನ್ನೋ ಏನನ್ನೋ ಒಂದು ಅರಳೇರಿ ರಸ್ತೆಯಲ್ಲಿ ಒಂದು ಬೀದಿ ಬದಿ ವ್ಯಾಪಾರಿ ಅಥವಾ ವ್ಯಾಪಾರ ಮಾಡ್ತಿರ್ತಾನೆ. ಆತ ಆಗಾಗ ಮಾಲೂರಲ್ಲಿರುವಂಥ ಸರ್ವಾಧಿಕಾರಿ ರಾಜಕಾರಣಿಗಳ ಬಗ್ಗೆ, ಅಲ್ಲಿ ಅಭಿವೃದ್ಧಿ ಕುಂಠಿತದ ಬಗ್ಗೆ, ರಸ್ತೆಗಳಿಲ್ದಿರೋ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನೆ ಇರ್ತಾನೆ. ಅದು ಅಲ್ಲಿನ ಸ್ಥಳೀಯ ರಾಜಕಾರಣಿಗಳಿಗೆ ತುಂಬಾ ಬೇಸರನ್ನು ತಂದಿರ್ತದೆ. ಈ ನಿಟ್ಟಿನಲ್ಲಿ ಯಾರೋ ಆತನಿಗೆ ಅನಧಿಕೃತ ವ್ಯಕ್ತಿಗಳು ಹೋಗಿ ತೊಂದರೆ ಕೊಡೋದು, ಆ ಗಾಡಿ
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ತೆಗಿಬೇಕು, ಗಾಡಿ ತೆಗೆದಿಲ್ಲ ಅಂದ್ರೆ ನಾವು ಆಗ ಮಾಡ್ತೀವಿ ಈಗ ಮಾಡ್ತೀವಿ ಅಂತ ಹೇಳೋದು, ಇವೆಲ್ಲ ಏನೋ ಒಂದಷ್ಟು ಕಥೆಗಳು ನಡೀತಾನೆ ಇರ್ತವೆ. ಆತ ನಮ್ಮ ಗಮನಕ್ಕೆ ತಂದಿರ್ತಾರೆ. ಯಾವತ್ತು ಎರಡನೇ ತಾರೀಕು ನಮ್ಗೆ ಗಮನಕ್ಕೆ ತಂದಿರ್ತಾರೆ. ಆ ನಾಲ್ಕನೇ ತಾರೀಕು ರಾತ್ರಿ ಕೂಡ ಆ ಹುಡುಗನಿಗೆ ಯಾರೋ ಹೋಗಿ ತೊಂದರೆ ಕೊಟ್ಟರು ಅಂತ ಹೇಳಿದಾಗ, ಮತ್ತೆ ಐದನೇ ತಾರೀಕು ಕೂಡ ಐದನೇ ತಾರೀಕು ಕೂಡ ಯಾರೋ ಒಬ್ರು ಗಾಡಿ ತೆಗಿಲೇಬೇಕು, ತೆಗ್ದಿಲ್ಲ ಅಂದ್ರೆ ಬಿಡೋದೇ ಇಲ್ಲ, ನಾವು ಆಗ ಮಾಡ್ತೀವಿ ಈಗ ಮಾಡ್ತೀವಿ ಅಂತ ತೊಂದರೆ ಕೊಟ್ಟಾಗ ನಾವು ಹೇಳ್ತೀವಿ, ಇಲ್ಲ ಏನಾದರೂ ಬಂದರೆ ಅವ್ರು ಇನ್ನೊಂದ್ಸರಿ ಬಂದರೆ ನಮ್ಗೆ ಕರೆ ಮಾಡಿ ನಾವು ಬರ್ತೀವಿ ಅಂತ. ಇವರು ಆರನೇ ತಾರೀಕು ಚೀಫ್ ಆಫೀಸರ್ ಪ್ರದೀಪ್ ಅವರ ಹೆಲ್ತ್ ಇನ್ಸ್ಪೆಕ್ಟರ್ ಒಬ್ರು, ಒಂದಷ್ಟು ಜನ, ಒಂದು ಆರು ಏಳು ಜನ ಒಂದು ಯೂನಿಫಾರ್ಮ್ ಅಲ್ಲಿ ಒಂದು ಬಂದು ಅದನ್ನ ಏಕಾಏಕಿ ಅದನ್ನು ತೆರವುಗೊಳಿಸ್ತಾ ಇರ್ತಾರೆ. ನಾವು ಆ ಸ್ಥಳ ಘಟನೆ ಘಟನಾ ಸ್ಥಳಕ್ಕೆ ಹೋಗೋಷ್ಟರಲ್ಲಿ ಆಲ್ರೆಡಿ ಆ ಬಿಚ್ಚೋದು ತೆಗೆಯೋದು ಕೀಳೋದು ಎಲ್ಲ ಮಾಡ್ತಾ ಇರ್ತಾರೆ. ನಾನು ಹೋಗಿ ಪ್ರದೀಪ್ ನಿಲ್ಲಿಸ್ತೇನೆ, ಯಾಕೆ ಏನ್ ಮಾಡ್ತಾ ಇರ್ತಿದ್ದೆ ಇಲ್ಲಿ, ಏನ್ ಮಾಡ್ತಿದ್ದೀರಾ ಹೇಳಿ ಅಂತ. ಅದಕ್ಕೆ ಪ್ರದೀಪ್ ಹೇಳ್ತಾರೆ, ನಮ್ಗೊಂದು ದೂರು ಬಂದಿದೆ, ಆ ದೂರಿನ ಅನ್ವಯ ಇದನ್ನ ತೆರವುಗೊಳಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸರಿ, ದೂರು ಕೊಟ್ಟವ್ರು ಯಾರು ಅಂತ ಕೇಳ್ತೀನಿ ನಾನು. ಗೊತ್ತಿಲ್ಲ ಅಂತಾರೆ. ಅಲ್ಲ, ಲಿಖಿತವಾಗಿ ಏನೊಂದು ದೂರು ಬಂದಿದೆಯಾ ನಿಮ್ಗೆ ಅಂತ ಕೇಳ್ತೀನಿ. ಇಷ್ಟು ನಾವು ಆ ಘಟನಾ ಸ್ಥಳಕ್ಕೆ ಹೋದ ಮೇಲೆ ಘಟನಾ ಸ್ಥಳದಿಂದ ಹೊರಗಡೆ ಬರೋವರೆಗೂ ಅಷ್ಟನ್ನು ಕೂಡ ವಿಡಿಯೋ ರೆಕಾರ್ಡ್ ಆಗಿದೆ. ನವೀನ್ ಮಹಾರಾಜರ ಲೈವ್ ಅಲ್ಲಿ ಇದೆ, ಇನ್ನೂ ನಮ್ಮವರು ಇಬ್ರು ಮೂರು ಜನ ವಿಡಿಯೋ ಮಾಡ್ಕೊಂಡಿದ್ದಾರೆ.
ಇಲ್ಲ ನಮ್ಗೆ ಯಾವ್ದು ಲಿಖಿತವಾದಂತ ದೂರು ಬಂದಿಲ್ಲ ಅಂತ ಪ್ರದೀಪ್ ಅವ್ರು ಹೇಳ್ತಾರೆ, ಚೀಫ್ ಆಫೀಸರ್. ಅದು ಕೂಡ ವಿಡಿಯೋ ರೆಕಾರ್ಡ್ ಆಗಿದೆ. ಸರಿ, ಯಾರಾದ್ರೂ ಫೋನಲ್ಲಿ ಹೇಳಿದ್ರ ಅಂದ್ರೆ ಹೌದು ಹೇಳಿದ್ರು ಅಂತಾರೆ. ಯಾರು ಹೇಳಿದ್ರು ಅಂದ್ರೆ ಗೊತ್ತಿಲ್ಲ, ಅನಾಮಧೇಯ ವ್ಯಕ್ತಿ ಅಂತ ಹೇಳ್ತಾರೆ. ಅಲ್ಲ, ಯಾರೋ ಅನಾಮಧೇಯ ವ್ಯಕ್ತಿಗಳು ಹೇಳೋದನ್ನ ನೀವು ಹಂಗೆ ಮಾಡ್ಕೊಂಬಾರ್ದು. ಯಾರದೇ ದೂರು ಇದ್ರು ರಿಟರ್ನ್ ಕಂಪ್ಲೇಂಟ್ ಅನ್ನ ತಗೊಳ್ಳಿ, ರೈಟಿಂಗ್ ಅಲ್ಲಿ ತಗೊಳ್ಳಿ. ಅವರ ಬರವಣಿಗೆ ರೂಪದಲ್ಲಿ ನೀವು ಕಂಪ್ಲೇಂಟ್ ತಗೊಂಡಿದ್ರೆ ಇವ್ರಿಗೊಂದು ನೋಟಿಸ್ ಕೊಡ್ರಿ, ಇಲ್ಲ ಕರೆದು ಆಫೀಸ್ ಮಾತಾಡ್ರಿ. ನೀವು ಈ ತರ ಮಾತಾಡೋ ಮಾಡಬಾರ್ದು, ಏಕಾಏಕಿ ಬಂದು ತೆರವುಗೊಳಿಸುವಂತ ಕೆಲಸ ಮಾಡಬಾರ್ದು ಅಂತ. ಅದೇ ಸಂದರ್ಭದಲ್ಲಿ ಆ, ಅಲ್ಲಿದ್ದಂತ ಒಂದಷ್ಟು ಜನ ಅವರು ಗಂಗಾಧರ್ ಹೇಳ್ತಾರೆ, ಈ ಹಿಂದೆನೂ ಕೂಡ ಇದು ಸುಮಾರು ರಾಜಕೀಯ ಉದ್ದೇಶಗಳಿಗೋಸ್ಕರ, ರಾಜಕೀಯ ಕಾರಣಗಳಿಗೋಸ್ಕರ ಈ ಹಿಂದೆನೂ ಸಹ ಆಗ ಬೀದಿ ವ್ಯಾಪಾರಿ ಅದೇನಿದೆ ಅಲ್ಲಿ ಹಾಕಿದ್ದಾರೆ ಅವರು, ಆ ತಳ್ಳೋ ಗಾಡಿಗೆ ಆ ಬ್ಯಾಟ್ರಿ ತೆಗೆದಾಕಿರೋದು, ಆ ಪಂಚರ್ ಮಾಡಿರೋದು, ಆ ಮತ್ತೆ ಆ ವೀಲ್ ಮುರಿದು ಹಾಕಿರೋದು, ಆ ಗಾಡಿನ ಗೆಳ್ಕೊಂಡೋಗಿ ಎಲ್ಲೋ ಹಾಕಿರೋದು, ಅಷ್ಟು ಕೂಡ ವಿಡಿಯೋ ರೆಕಾರ್ಡ್ ಅಲ್ಲಿ ಇದೆ. ಅದನ್ನ ಚೀಫ್ ಆಫೀಸರೇ ಒಪ್ಕೊಂಡಿದ್ದಾರೆ. ಹೌದು, ನಾವು ತಗೊಂಡೋಗಿ ಆ ಕಡೆ ಬಿಸಾಕಿದ್ರೆ ಅವಾಗ ನಾವು ನೀವು ಬಂದು ನಮ್ಮನ್ನು ಕೇಳಬೇಕಿತ್ತು ಅಂದ್ರೆ ಇದನ್ನ ಗೂಢ ಗೂಂಡಾ ಪ್ರವೃತ್ತಿ ಅಲ್ಲದೆ ಇನ್ನೇನಂತಾರೆ ಇದನ್ನ. ಒಬ್ಬ ದಲಿತ ಹುಡುಗ ಒಂದು ಯಾವ್ದೋ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇದ್ರೆ, ಒಂದು Malur ತಾಲೂಕಲ್ಲಿ ನೂರಾರು ಸಾವಿರಾರು ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ. ಒಬ್ಬ ದಲಿತ ಹುಡುಗ ಹುಡುಗ ಹಾಕೊಂಡಿದ್ರೆ ಈ ಚಕ್ರ ಮುರಿದು ಹಾಕೋದು, ಆ ಪೆಟ್ಟಿ ಅಂಗಡಿನ ತಗೊಂಡೋಗಿ ಎಲ್ಲೋದ್ ಮೂಲೆಗೆ ಬಿಸಾಕೋದು, ಪಂಚರ್ ಮಾಡೋದು, ಬ್ಯಾಟ್ರಿ ರಿಮೂವ್ ಮಾಡೋದು, ಇದನ್ನ ಇದನ್ನ ಗೂಂಡಾ ಪ್ರವೃತ್ತಿ ಅಲ್ಲದೆ ಏನು. ಸರ್ಕಾರಿ ಅಧಿಕಾರಿಗಳು ಹೇಗೆ ನಡ್ಕೊಳ್ಬೇಕು? ಒಂದು ಯಾವ್ದೋ ಬರವಣಿಗೆ ರೂಪದಲ್ಲಿ ಏನ್ ಕಂಪ್ಲೇಂಟ್ ಇದೆ ಅದನ್ನ ತಗೊಬೇಕು. ಮತ್ತೆ ಆ ಜಾಗದಲ್ಲಿ ಎಲ್ಲೂ ಕೂಡ ಪಾದಚಾರಿಗಳು ನಡೆಯಲ್ಲ, ಅಲ್ಲೆಲ್ಲೂ ಪಾರ್ಕ್ ಇಲ್ಲ. ಅದು ಪಾರ್ಕ್ ಆಗಿದ್ರು ಕೂಡ ಅದು ಯಾರೋ ಒಂದು ದೇವಸ್ಥಾನದವರು ಅದನ್ನ ಅಕ್ರಮವಾಗಿ ಸಕ್ರಮವಾಗಿ ಅವರೊಂದು ದೇವಸ್ಥಾನ ಕಟ್ಕೊಂಡಿದ್ದಾರೆ, ಅದು ಬೇರೆ ವಿಷಯ. ಇದನ್ನ ನಾವು ಮಾತಾಡ್ತೀವಿ. ಚೀಫ್ ಆಫೀಸರ್ಗೆ ನಾನು ನಿರ್ದೇಶನ ಕೊಡ್ತೇನೆ, ಏ ನೋಡಪ್ಪ ನೀನ್ ಹಂಗ್ ಮಾಡಂಗಿಲ್ಲ, ನೀವ್ ಯಾರೋ ರೌಡಿಗಳ ತರ ಆಗ್ಲಿ ಅಥವಾ ಸುಪಾರಿ ಕಿಲ್ಲರ್ಸ್ ತರ ಇದಾರೆ, ಇದನ್ನೇನಂತಾರೆ, ಚಕ್ರ ಕಿತ್ತಾಕ್ಬಿಡೋದು ಏಕಾಏಕಿ, ಆ ಯಾವ್ದನ್ನ ತಗೊಂಡೋಗಿ ಎಲ್ಲೋ ಬಿಸಾಕ್ಬಿಡೋದು, ಆ ಪೆಟ್ಟಿ ಅಂಗಡಿನ ತೆಗ್ಸಕ್ ಹೋಗೋದು, ಆ ಪಂಚರ್ ಮಾಡೋದು, ಬ್ಯಾಟ್ರಿ ರಿಮೂವ್ ಮಾಡೋದು, ಇದನ್ನೆಲ್ಲ ಈ ಪ್ರಕರಣ ಏನಂತಾರೆ. ಸೊ ಇಷ್ಟೆಲ್ಲ ಮಾತಾಡ್ತೀರಿ, ವಿಡಿಯೋ ಆಗುತ್ತೆ, ಆಯ್ತು, ನಾನು ಹೇಳ್ತೀನಿ ಅವ್ರಿಗೆ ನಿರ್ದೇಶನ ಕೊಡ್ತೀನಿ, ಯಾರಿಗೆ ಪ್ರದೀಪ್ ಅವ್ರಿಗೆ ಸೂಚನೆ ಕೊಡ್ತೀನಿ, ಏ ನೋಡಪ್ಪ ನೀನ್ ಏನೇ ಮಾಡಿದ್ರೆ ನೋಟಿಸ್ ಕೊಡು, ನೋಟಿಸ್ ಕೊಟ್ಟಾದ್ಮೇಲೆ ಕಾನೂನು ಪ್ರಕಾರ ನಡ್ಕೊಳ್ಳೋದ, ನೀವು ಗುಂಡಗಳಲ್ಲ ನಾವು ಗುಂಡಗಳಲ್ಲ, ಇದು ನೋಟಿಸ್ ಕೊಟ್ರಿ, ಬರವಣಿಗೆ ರೂಪದಲ್ಲಿ ನೋಟಿಸ್ ಕೊಟ್ರಿ, ಕೂತ್ ಮಾತಾಡೋಣ ಅಂತ ಅವ್ರು ಅಲ್ಲಿಂದ ಅಲ್ಲಿ ಹೊರಟೋಗ್ತಾರೆ. ಇದಾದ್ಮೇಲೆ ಇದನ್ನ ಪೊಲಿಟಿಕಲೈಸ್ ಹೆಂಗ್ ಮಾಡ್ತಾರೆ ಅಂದ್ರೆ, ಇದನ್ನ ಅಲ್ಲಿದ್ದಂತ ಇವ್ರನ್ನ ಸುಪಾರಿ ಕಿಲ್ಲರ್ಸ್ ಅನ್ಬಿಟ್ರು ಅಂತ. ನಾನು ಅಲ್ಲೇ ಹೇಳ್ತೀನಿ ಅವ್ರಿಗೆ, ಯಾರಿಗೆ ಪೌರಕಾರ್ಮಿಕ, ಪ್ರತಿ ತಿಂಗಳು ನಿಮ್ಗೆ ಸ್ಯಾಲ್ರಿಗಳಿಲ್ಲ ಅಂದ್ರೆ ನನ್ನನ್ನೇ ಕೇಳೋದು ನೀವು, ಹಣ ಸ್ಯಾಲ್ರಿಗಳು ಕೊಟ್ಟಿಲ್ಲ, ಜೆ ಸಿ ಬಿ ಡ್ರೈವರ್ಗಳು, ಪೌರ ಕಾರ್ಮಿಕರು ನನ್ನನ್ನೇ ಕೇಳೋದವರು. ಫೋನ್ ಮಾಡಿ ನಮ್ಮ ಎಸ್ ಎಸ್ ಪಿ ಎಸ್ ನಮ್ಮ ದೇವರಾಜ್ ಗೌಡ್ರಿಗೂ ನನ್ನನ್ನೇ ಕೇಳೋದವರು. ನಾನು ಪ್ರದೀಪ್ ಹತ್ರ ಆ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ, ಕೇಳಿಸ್ಕೊಳ್ರಿ ಎಲ್ಲರೂ. ಏಯ್ ನಿಮ್ಗೆಲ್ಲ ಸ್ಯಾಲ್ರಿ ಕೊಟ್ಟಿಲ್ಲ, ನೀವು ನನ್ನ ಪ್ರತಿ ತಿಂಗಳು ಕೇಳ್ತೀರಿ, ನಾನು ಪ್ರತಿ ತಿಂಗಳು ಅವ್ನಿಗೆ ಫೋನ್ ಮಾಡಿ ಹೇಳ್ತೀನಿ ಪ್ರದೀಪ್ಗೆ, ನಾನ್ ನಿಮ್ ಪ್ರತಿ ಕೊಡ್ತೀನಿ, ಅವನ ಮಾತು ಕೇಳ್ಕೊಂಡು ಬರ್ತಾ ಇದ್ದೀರಾ ಅಂತ ನಾನು ಅವ್ರಿಗೆ ಹೇಳ್ತೀನಿ. ಅದೇ ಜಾಗದಲ್ಲಿ ಅವ್ರ ಕ್ಷಮೆ ಕೇಳ್ತಾರೆ, ಹೊರಟೋಗ್ತಾರೆ. ಆದ್ರೆ ಆ ಸ್ಥಳದಲ್ಲೇ ಇಲ್ಲದೆ ಇರುವಂತ ಒಬ್ಬ ವ್ಯಕ್ತಿಯನ್ನ, ಯಾರೋ ಶಾಂತಮ್ಮನ ವ್ಯಕ್ತಿಯನ್ನ ತಗೊಂಡು ಒಂದು ಕಂಪ್ಲೇಂಟ್ ಕೊಟ್ಟು, ನಾನು ಸರ್ಕಾರಿ ನೌಕರಿಗೆ ಅಡ್ಡಪಡಿಸಿದ್ದೀನಿ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದೀನಿ, ಆ ಕೊಲೆ ಬೆದರಿಕೆ ಹಾಕಿದ್ದೀನಿ ಅಂತ ಒಂದು ಎಫ್ I R ಮಾಡಿದ್ದಾರೆ Malur ಪೊಲೀಸರು. ಆದ್ರೆ ಇಲ್ಲಿ ಏನಂದ್ರೆ ಎಲ್ಲೂ ಕೂಡ ನಾವು ಬಂದು ಹೋದ ಬಂದ್ ಅಲ್ಲಿ ಜಾಗದಲ್ಲಿ ಬರೋದ್ರಿಂದ ಅಲ್ಲಿಂದ ವಾಪಸ್ ಹೋಗೋವರೆಗೂ ಒಂದು ವಿಡಿಯೋ ರೆಕಾರ್ಡ್ ಆಗಿದೆ. ಎಲ್ಲೂ ಕೂಡ ಕೊಲೆ ಬೆದರಿಕೆ ಹಾಕಿಲ್ಲ, ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿಲ್ಲ. ಅವನಿಗೆ ವಾರ್ನಿಂಗ್ ಕೊಟ್ಟಿದ್ದೀನಿ ನಾನು, ಯಾರಿಗೆ, ಪ್ರದೀಪ್ಗೆ. ಈ ತರ ಮಾಡೋದು ವಾರ್ನಿಂಗ್, ಯಾವ್ದಾದ್ರು ವಾರ್ನಿಂಗ್ ಅಂತ ಕರಿಬೇಕು. ಯಾಕಂದ್ರೆ ಮಾಲೂರಲ್ಲಿ ಏನಾಗಿದೆ, ಸರ್ಕಾರಿ ಅಧಿಕಾರಿಗಳು ಯಾವಾಗ್ಲೂ ಯಾವುದೋ ರಾಜಕೀಯ ಪಕ್ಷಗಳು ಹೇಳ್ಕೊಂಡಂಗೆ ಕೇಳ್ಕೊಳ್ಳೋದಲ್ಲಿ ಈ ಬ್ಯಾನರ್ಗಳು ತೆರವುಗೊಳಿಸೋ ವಿಚಾರಕ್ಕಿರ್ಬೋದು, ಈ ಸ್ವತ್ತು ಮಾಡ್ಕೊಳ್ಳೋ ವಿಷಯಕ್ಕೂ, ಖಾತೆಗಳ ವಿಚಾರಕ್ಕಿರ್ಬೋದು, ಪೊಲೀಸರ ನಡವಳಿಕೆಗಳಿರ್ಬೋದು, ಅಥವಾ ರೆವಿನ್ಯೂ ಅಧಿಕಾರಿಗಳ ನಡ್ಕೊಳ್ಳ ನಡವಳಿಕೆ ಇರ್ಬೋದು, ಯಾರೋ ಒಬ್ಬ ವ್ಯಕ್ತಿ ಹೇಳ್ಕೊಟ್ಟಂಗೆ ನಡ್ಕೊಳ್ಳೋ ರೀತಿಯಾಗಿ ನೀವು ಈ ತರ ಮಾಡಬಾರ್ದು, ಇದು ಸರಿ ಇಲ್ಲ, ಇದು ಕಾನೂನುಬದ್ಧವಾಗಿಲ್ಲ ಅಂತೇಳಿ ಕಾನೂನುಬದ್ಧವಾಗಿ ನಡ್ಕೊಳ್ಳಿ ಅಂತ ಆತನಿಗೆ ಸೂಚನೆ ಕೊಟ್ಟಿದ್ದೀನಿ ನಾನು ಪ್ರದೀಪ್ಗೆ. ಸೊ ಇವರೆಲ್ಲ ಏನ್ ಮಾಡ್ತಾರೆ, ನಿನ್ನೆ ಒಂದಷ್ಟು ಜನ ಕಾ ಮಾಲೂರಿನ ಕಾಂಗ್ರೆಸ್ನ ಈ ನಂಜೇಗೌಡನ ಚೇಳಗಳು ಒಂದಷ್ಟು ಜನ ಇರ್ತಾರೆ, ಅವರೆಲ್ಲ ಮಾಡ್ಕೊಂಡು ರೋಡ್ ಬಂದ್ ಮಾಡ್ಕೊಂಡು ಅವ್ರಿಗೆ ಇಷ್ಟ ಬಂದಂಗೆ ಆ ಅಯೋಗ್ಯರು ತಗೊಂಡ ಒಂದು ದೂರನ್ನ Malur ಪೊಲೀಸ್ ಸ್ಟೇಷನ್ ಕೊಡ್ತಾರೆ. Malur ಪೊಲೀಸ್ ಸ್ಟೇಷನ್ ಅಲ್ಲಿ ಆ ದೂರಿಗೆ ಸಂಬಂಧಿಸಿದಂತ ಏನಾದ್ರು ಒಂದು ಎವಿಡೆನ್ಸ್ ಕೇಳಬೇಕಲ್ವಾ? ಹೌದಾ, ಎಲ್ಲಿ ಸರ್ಕಾರಿ ನೌಕರಿಗೆ ಅಡ್ಡಿಪಡಿಸಿದಾನೆ, ನೀವು ಕೆಲಸ ಮಾಡಬೇಡ ಅಂತ ಹೇಳಿದನ, ನೀವು ತೆರವುಗೊಳಿಸಬೇಡಿ ಅಂತ ಹೇಳಿದನ, ನಿಮಗೆ ಕಾನೂನು ಪ್ರಕಾರ ನಡ್ಕೋ ಅಂತ ಹೇಳಿದಾನಲ್ವಾ, ರೈಟಿಂಗ್ ಅಲ್ಲಿ ಕೊಡು ಅಂತ ಹೇಳಿದಾನಲ್ಲ, ನೀವು ಗೂಂಡಾಗಳ ತರ ಸುಪಾರಿ ಕಿಲ್ಲರ್ಸ್ ತರ ನಡ್ಕೊಳ್ಬೇಡಿ ಅಂತ ಹೇಳಿದಾನೆ, ನೀವು ಸುಪಾರಿ ಕಿಲ್ಲರ್ಸ್ ಅಂತ ಏನ್ ಹೇಳಿಲ್ವಲ್ಲ. ನೀವು ಈ ತರ ಬಂದು ಬ್ಯಾಟ್ರಿ ಕಿತ್ತಾಕ್ಬಿಡೋದು, ಪಂಚರ್ ಮಾಡೋದು, ಚಕ್ರಗಳು ಕಿತ್ತಾಕೋದು, ಪೆಟ್ಟಿನ ಅಂಗಡಿನ ಎದುರ್ಕೊಂಡು ಸ್ಥಳಾಂತರದು, ಇವ್ರು ಮಾಹಿತಿ ಇಲ್ಲದೆ ಬೆದರಿಕೆಗಳು ಹಾಕೋದು, ಇದನ್ನ ಗೂಂಡಾಗಿರಿ ಗೂಂಡಾಯಿಸಮ್ ಅಲ್ಲದೆ ಇದು ರೌಡಿಸಮ್ ಅಲ್ಲದೆ ಏನಂತ ಕರೀತಾರೆ ಇದನ್ನ? ಸೊ ಇದರಲ್ಲಿ ನಂಜೇಗೌಡ ಏನ್ ಮಾಡ್ತಾನೆ, ಇವನು ಭ್ರಷ್ಟ, ಇವನು ಮೊದಲೇ ಹಾಲು ಕಳ್ಳ, ಈ ಬಳ್ಳೆ ಬಂಡೆ ಕಳ್ಳ, ಇವನು ಇವ್ರ ಗ್ಯಾಂಗ್ನ ಪಟಲಮ್ನೆಲ್ಲ ಎತ್ತು ಬಿಡ್ತಾನೆ, ಇಲ್ಲಿ ಹೋರಾಟ ಮಾಡ್ತಾರೆ, ಪೊಲೀಸರ ಮೇಲೆ ಒತ್ತಡ ತರ್ತಾರೆ. ಪೊಲೀಸರು ಕಡೆಗೆ ಪೊಲೀಸರು ಯಾವುದೇ ಒಂದು ಎವಿಡೆನ್ಸ್ ಇಲ್ಲದೆ ಒಂದು ಫೇಕ್ ಎಫ್ I R ಮಾಡ್ತಾರೆ. ಈ ಫೇಕ್ ಎಫ್ I R ಇವತ್ತೇನು ಮೊದ್ಲೇನಲ್ಲ, ಈ ಒಂದು ಹಿಂದೇನೂ ಕೂಡ ನಂಜೇಗೌಡ ಎಸ್ ಪಿ ಆಫೀಸ್ಗೆ ಹೋಗಿ ಗೊಳೋ ಅಂತ ಹತ್ಕೊಂಡು ನನ್ನನ್ನು ಶಣ್ಣ ಅನ್ಬಿಟ್ಟು ಆನಂದ್ ಅಂತ ಎಸ್ ಪಿ ಮುಂದೆ ಹತ್ಕೊಂಡು ನನ್ನ ಮೇಲೆ ಎಫ್ I R ಮಾಡಿಸಿದ್ದ. ಅದು ಇನ್ನೂ ಕೋರ್ಟಲ್ಲಿ ಕೇಸ್ ಇದೆ ಅದು. ಅದಕ್ಕೆ ಹಿಂದೇನೂ ಕೂಡ ನನ್ನ ಮೇಲೆ Malur ಸ್ಟೇಷನ್ ಅಲ್ಲಿ ಒಂದು ಎಫ್ I R ಆಗಿತ್ತು, ನಾನು ಯಾರನ್ನೂ ಬೈದು ಬಿಟ್ಟಿದೆ ಅಂತ. ಕೊನೆಗೆ Malur ಪೊಲೀಸರೇ, ನಾನು ಯಾವನ್ನೂ ಕೂಡ ನಾನು ಬಿ ರಿಪೋರ್ಟ್ ಹಾಕ್ರಪ್ಪ, ಇಲ್ಲ ನನಗೆ ಅದು ಫೇವರ್ ವರ್ಸಪ್ಪ ಅಂತ ಯಾವನನ್ನು ನಾನು ಕೇಳಿರ್ಲಿಲ್ಲ. ಆಮೇಲೆ ಪೊಲೀಸರಾಗಿ ಪೊಲೀಸರೇ ಅದನ್ನ ಬಿ ರಿಪೋರ್ಟ್ ಹಾಕಿ ಕೋರ್ಟ್ ಕೊಟ್ಟಿದ್ರು. ಅದನ್ನ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಕರ್ನಾಟಕಾದ್ಯಂತ ನನ್ನ ಮೇಲೆ ಎಷ್ಟೋ ಕೇಸುಗಳಾಗಿವೆ, ನಾನೇನು ಕಳ್ಳ ಅಲ್ಲ, ಕಾಕ ಅಲ್ಲ, ಯಾರಿಗೂ ವಂಚನೆ ಮಾಡಲ್ಲ. ಮಾಲೂರಲ್ಲಿ ಪ್ರತಿ ದಿನ ಕೂಡ ನಾನು ಸರ್ಕಾರಿ ನೌಕರರ ಜೊತೆ ನಾನು ವರ್ತಿಸ್ಬೇಕು, ವ್ಯವಹರಿಸಬೇಕಾಗ್ತದೆ. ಯಾಕಂದ್ರೆ ನಾನೊಂದು S S P S group ಮಾಡಿದ್ದೀನಿ. ಪ್ರತಿದಿನ ನನಗೆ ಒಂದು ಎರಡು ಮೂರು ಒಂದೊಂದು ದಿನ ಐದಾರು ಸಮಸ್ಯೆಗಳು ಬಂದಿದೆ. Malur ಟೌನ್ ಅಲ್ಲಿ ಸಾವಿರಾರು ಟನ್ ಕಸನ ವಿಲೇವಾರಿ ಮಾಡಿಸಿದ್ದೀನಿ ನಾನು, ತೆಗ್ಸಿದ್ದೀನಿ ನಾನು ಎಲ್ಲ ಬಿದ್ದಿರೋ ಕಸನ, ಚರಂಡಿ ಕ್ಲೀನ್ ಮಾಡಿಸಿದ್ದೀನಿ, ಆ ಗುಳಿ ಬಿದ್ದಿರುವಂತ ರಸ್ತೆಗಳು ರೆಡಿ ಮಾಡಿಸಿದ್ದೀನಿ, ಎಲ್ಲೋ ಅನಾಥರೈಸ್ಡ್ ಆಗಿರುವಂತ ಅಂಶಗಳು ತೆಗ್ಸಿದ್ದೀನಿ, ಪೋಡಿಗಳು ಮಾಡ್ಕೊಟ್ಟಿದ್ದೀನಿ, ದುರಸ್ತಿಗಳು ಮಾಡ್ಕೊಟ್ಟಿದ್ದೀನಿ, ಲೆವೆನಿ ಸ್ಕೆಚ್ಗಳು ಮಾಡಿಸ್ಕೊಟ್ಟಿದ್ದೀನಿ, ಈ ಸ್ವತ್ತುಗಳಂತ ಲೆಕ್ಕ ಇಲ್ದಷ್ಟು ಮಾಡ್ಕೊಟ್ಟಿದ್ದೀನಿ. ಮಾಲೂರಾದ್ಯಂತ ಎಷ್ಟು ಪಂಚಾಯಿತಿಗಳಲ್ಲಿ ಕೆಲಸ ಪ್ರತಿ ದಿನ ಒಂದು ಕೆಲಸ ಮಾಡ್ತೀನಿ. ನಾನು ಯಾವನಿಗೂ ಒಂದು ರೂಪಾಯಿ ಕಾಸು ಕೊಡ್ಸಲ್ಲ ಸರ್ಕಾರಿ ಅಧಿಕಾರಿಗಳಿಗೆ. ಮತ್ತೆ ನಾನು ಕೆಲಸ ಮಾಡ್ಸಿದ್ರೆ ಯಾವನ ಹತ್ರ ನಾನು ಒಂದು ರೂಪಾಯಿ ಕಾಸು ತಗೊಳ್ಳಲ್ಲ. ಅಟ್ಲೀಸ್ಟ್ ಒಂದು thanks ಹೇಳಿ ಅಂತ ಒಂದು thanks ಹೇಳಿಸ್ಕೊಳ್ಳಲ್ಲ. ನಿಮ್ ಕೆಲಸ ಆಯ್ತಾ, ಕೆಲಸ ಆಯ್ತಾ ಅಷ್ಟೇ. ಕಾನೂನುಬದ್ಧವಾಗಿ ಕೆಲಸ ಮಾಡ್ತೀನಿ. ಇದು ಎಲ್ಲಾನು ಇಡೀ Malur ತಾಲೂಕಲ್ಲ, ಇಡೀ ಕೋಲಾರ ಜಿಲ್ಲೆ ಎಲ್ಲ ಸರ್ಕಾರಿ ನೌಕರರಿಗೂ ಗೊತ್ತಿದೆ.
ಎಲ್ಲ ಪೊಲೀಸರಿಗೂ ಗೊತ್ತಿದೆ. ಈ ಹಿಂದೆನೂ ಕೂಡ ಸರ್ಕಾರಿ ನೌಕರರು ನಮ್ಮನ್ನ ಬೂಟಲ್ಲಿ ಹೊಡಿತೀನಿ ಅಂದ ಅಂತ ದೂರ್ ಕೊಡಕ್ ಹೋಗಿದ್ರು. ಅವಾಗ್ಲೂ ನಾನು ಹೇಳ್ದೆ, ಏ ನನ್ನ ಮಕ್ಕಳ ನಿಮ್ಗೆ ತಾಕತ್ತಿರೆ ಕೊಡ್ರೆ ಒಂದು ದೂರ್ ಕೊಡ್ರಿ ಅಂತ. ಯಾಕಂದ್ರೆ ನಾನು ಅಂದಿರ್ಲಿಲ್ಲ. ನಾನು ಹೇಳಿದ್ದೇನಂದ್ರೆ, ನೀವು ಇದನ್ನ ಸರ್ಕಾರ ಜನಗಳಿಗೆ ಬಳಸಬೇಕಾಗಿರೋ ದುಡ್ಡನ್ನ ನೀವು ಅನ್ಆಥರೈಸ್ಡ್ ಯಾಕೆ ಬೇರೆಯವರು ಬಳಸ್ ಬೇರೆ ಕಾರ್ಯಕ್ರಮಕ್ಕೆ ಬಳಸ್ಕೊಂತೀರಾ? ಅಲ್ಲೇ ರಸ್ತೆಗಳಿಗೆ, ಚರಂಡಿಗಳಿಗೆ, ಬೇರೆ ಬೇರೆ ವ್ಯವಸ್ಥೆಗಳು ದುಡ್ಡಿಲ್ಲ, ನೀವು ಬೇರೆ ಮೂಲಗಳಿಂದ ತಗೊಂಬಂದು ನೀವು ಬೇರೆ ಅದನ್ನ ಕಟ್ಕೊಳ್ಳಿ, ಇದನ್ನ ಯಾಕೆ ಬಳಸ್ತೀರಾ? ನಿಮ್ಮನ್ನ ಯಾರು ಬೂಟಲ್ಲಿ ಹೊಡಿಯರಿಲ್ವಾ ಅಂದಿದ್ದಕ್ಕೆ ಅದೇನೋ ದೊಡ್ಡ ರಾದಂತ ಮಾಡಕ್ಕೆ ಇವನು ನಂಜೇಗೌಡ ನಂಜೇಗೌಡ ಚೇಳ, ಅವನು ಯಾರೋ ಒಬ್ಬ ಮುನಿಯಪ್ಪ ಅಂತಿದ್ದಾನೆ, ಅವನು ಎಲ್ಲ ಸೇರ್ಕೊಂಡು ಏನೇನೋ ಮಾಡಕ್ಕೋದ್ರೆ ಅವ್ರ ಕೈಲಿ ಏನೋ ಮಾಡಕ್ ಆಗ್ಲಿಲ್ಲ. ಅವನ್ ನಂಜೇಗೌಡ ನನ್ನ ಚಂಡ ಅನ್ಬಿಟ್ಟೆ ಅಂತ ಒಂದು ಎಫ್ I R ಮಾಡ್ಬಿಟ್ಟ, ಅದೊಂದು ದೊಡ್ಡ ಸಾಧನೆ ಆಗೋಯ್ತ ಒಂದು. ಅದಾದ ಮೇಲೆ ಈಗಲೂ ಕೂಡ ಅಷ್ಟೇ ರಾಜಕೀಯ ಒತ್ತಡಗಳನ್ನ ತಂದು ಈಗ ಎಫ್ I R ಅನ್ನ ಮಾಡಿದ್ದಾರೆ. ಅದು ನಕಲಿ ಎಫ್ I R, ಅದಕ್ಕೆ ಯಾವ್ದು ಸಾಕ್ಷ್ಯಾಧಾರಗಳಿಲ್ಲ, ಕಂಪ್ಲೇಂಟ್ ಕೊಟ್ಟವರು ಕೂಡ ಸ್ಪಾಟ್ ಅಲ್ಲಿ ಇಲ್ಲ, ಶಾಂತಮ್ಮನ ಸ್ಪಾಟ್ ಅಲ್ಲಿ ಇಲ್ಲ. ಮತ್ತೆ ಇದೇ ನಿನ್ನೆ ಯಾವ ದಲಿತ ಹುಡುಗನಿಗೆ ಗಂಗಾಧರನ ಮೇಲೆ ಪ್ರದೀಪ್ ಅವರು ಮತ್ತೆ ಅವ್ರ ತಂಡ ಅಟ್ರಾಸಿಟಿಯನ್ನ ಮಾಡಿತ್ತು, ಅವ್ರು ತೊಂದರೆ ಕೊಟ್ಟಿತ್ತು, ಅವ್ರ ವಿರುದ್ಧ ಅವ್ನು ದೂರು ಕೊಡಕ್ ಹೋಗಿದ್ದಾನೆ ಸ್ಟೇಷನ್ ಅಲ್ಲಿ. ಅಲ್ಲಿ ಎಫ್ I R ಮಾಡ್ತಾ ಇಲ್ಲ, ದೂರು ಕೂಡ ತಗೊಳ್ತಾ ಇಲ್ಲ. ಮತ್ತೆ ಈ ಕಾಂಗ್ರೆಸ್ ಪುಡಾರಿಗಳು ರಸ್ತೆನ ಯಾರು ತಡೆದು ಪರ್ಮಿಷನ್ ಇಲ್ಲದೆ ರಸ್ತೆ ಬಂದ್ ಮಾಡಿದ್ರು ಅವ್ರ ವಿರುದ್ಧ ನಾಗರಾಜ್ ಅವರು ದೂರು ಕೊಟ್ಟಿದ್ದಾರೆ, ಅದನ್ನ ಎಫ್ I R ಮಾಡಿಲ್ಲ, ಅದನ್ನ ಎನ್ ಸಿ ಆರ್ ಮಾಡಿದ್ದಾರೆ. ಇವ್ರು ಪೊಲೀಸರಿಗೆ ಕಾಂಗ್ರೆಸ್ ಚೇಳಗಳ ತರ ವರ್ತಿಸೋ ಅಂತ ಯಾಕೆ ಇವ್ರಿಗೆ ಈ ಮನಸ್ಥಿತಿ ಬರ್ತಾ ಇದೆ ನನಗೆ ಅರ್ಥ ಆಗ್ತಾ ಇಲ್ಲ. ಯಾರೋ ಈ ಅಟ್ರಾಸಿಟೀಸ್ ಆದಾಗ ನಾವು ಎರಡು ದಿನ ಮೂರು ದಿನ ಪೊಲೀಸರ ಮುಂದೆ ಬಿದ್ದು ಅವ್ರನ್ನ ಗ್ರೂಪ್ಗಳಲ್ಲಿ ಬೈದು ಇಲ್ಲ ಅವ್ರ ಮೇಲೆ ಒತ್ತಡಗಳು ತಂದು ಎಫ್ I ಆರ್ಗಳು ಮಾಡಿಸ್ತೀವಿ ನಾವು. ಆ ಬನಹಳ್ಳಿ ವಿಚಾರಕ್ಕೆ ಪಾಪ ಚಂದ್ರಪ್ಪ ಅವ್ರ ಮೇಲೆ ಅಷ್ಟು ದಾಳಿಗಳಾಯ್ತು, ಅದನ್ನ ಎಫ್ I R ಮಾಡಿಸಿ ಅವ್ರು ಅರೆಸ್ಟ್ ಮಾಡಿಲ್ಲ. ಮತ್ತೆ ಚಂದ್ರಪ್ಪನವ್ರ ಮೇಲೆ ಮತ್ತೆ ನೋಡಿ ಅಷ್ಟೆಲ್ಲ ಪ್ರೆಷರ್ ಹಾಕ್ಸಿ ಎಫ್ I R ಮಾಡಿಸ್ತಿದ್ವಿ ನಾವು ಚಂದ್ರಪ್ಪನವರು ಸದಾಪ್ಪನವ್ರ ಪರವಾಗಿ. ಮತ್ತೆ ಅವ್ರು ಏನು ತಪ್ಪು ಮಾಡದೇ ಇದ್ರು ನಂಜೇಗೌಡ ಇನ್ಫ್ಲೂಯೆನ್ಸ್ ಇಂದ ಅವ್ರ ಮೇಲೆ ಎಫ್ I R ಆಗುತ್ತದೆ ಇಮಿಡಿಯೇಟ್ಲಿ. ಸೊ ಈ ತರ ಪ್ರವೃತ್ತಿಗಳು ದಲಿತರ ಮೇಲೆ ಆಗಿರುವಂತಹ ಅಟ್ರಾಸಿಟಿಗಳ ವಿಚಾರಕ್ಕಾಗ್ಲಿ, ಬಡವರ ಮೇಲೆ ಆಗುವಂತಹ ದೌರ್ಜನ್ಯಗಳ ವಿಚಾರಗಳಿಗಾಗ್ಲಿ ಯಾರು ಎಫ್ I R ಮಾಡಲ್ಲ. ಮತ್ತೆ ಇದೇ ನಂಜೇಗೌಡ ತಮ್ಮ ಈರಣ್ಣ ಅವನ ಅಯೋಗ್ಯ, ಅದ್ಯಾರೋ ಒಬ್ಬ ವ್ಯಕ್ತಿನ ಹೋಗಿ ಹೊಡೆದಿದ್ದಾನೆ ಗೋಪಾಲಪ್ಪ ಅಂತ ಕೊಮ್ಮನಹಳ್ಳಿಯಲ್ಲಿ. ಬೆಳಗ್ಗೆಯಿಂದ ಸಂಜೆವರೆಗೂ ಒಂದ್ ನೂರಾರು ಜನ ಮಾಸ್ತಿ ಪೊಲೀಸ್ ಸ್ಟೇಷನ್ ಹತ್ರ ಕುತ್ಕೊಂಡ್ರೆ ಅಲ್ಲಿ ಎಫ್ I R ಆಗ್ಲಿಲ್ಲ. ಅವತ್ತು ನಾನು ವಿಡಿಯೋ ಮಾಡಕ್ ಹೋಗಿದ್ದೆ ಅದನ್ನ, ಡ್ರೈವರ್ ಫಕ್ ಸೀರೆಗೌಡ ಹರಿದು ಹೋದ ತಿಕ್ಕಕ್ಕೆ ಮುಲಾಮಚ್ಚಿದ ಮಾಸ್ತಿ ಪೊಲೀಸರು ಅಂತ. ಆ ಮಾಸ್ತಿ ಪೊಲೀಸರು ಬಿಡ್ರಿ, ಇಡೀ ಕೋಲಾರ ಪೊಲೀಸರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ರು ನನ್ನ, ದಯವಿಟ್ಟು ಆ ವಿಡಿಯೋ ಬಿಡಬೇಡ್ರಿ ಅಂತ. ಇವತ್ತು ಪೊಲೀಸರು ಏನಾದ್ರೂ ಆಗ್ಬೇಕಾದ್ರೆ ಅವ್ರಿಗೆ ನಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಯಾಕಂದ್ರೆ ನಾವೇನ್ ಕಳ್ಳರಲ್ಲ, ನಾವು ಕಾಕರಲ್ಲ, ನಾವು ಒಂದು ವ್ಯವಸ್ಥೆನ ಸುಭದ್ರವಾಗಿ ಇಡಕ್ಕೆ ಟ್ರೈ ಮಾಡ್ತಿರೋದು. ನಾವು ನಾವ್ ಯಾರ ಹತ್ರ ದುಡ್ಡು ತಗೊಂಡು ನಾವು ಕೆಲಸಗಳು ಮಾಡ್ತಾ ಇಲ್ಲ, ಯಾವ್ದೋ ಗುಂಪುಗಳು ಕಟ್ಕೊಂಡು ನಾವು ಮಾಡ್ತಾ ಇಲ್ಲ. ಇಡೀ Malur ತಾಲೂಕಲ್ಲಿ ನೂರಾರು ಎಕರೆ ಸರ್ಕಾರಿ ಭೂಮಿಯನ್ನ ಉಳಿಸ್ದವನು ನಾನು, ಭ್ರಷ್ಟರನ್ನ ಜೈಲಿಗೆ ಹಾಕ್ತಾ ಇರೋದು. ಆ ನೇಮಕಾತಿ ಹಗರಣ ಹೊರಗಡೆ ತಂದ ನಾನು. ಆ ಇನ್ನೂರು ಕೋಟಿ ಮೆಗಾ ಡೈರಿ ಹಗರಣದಲ್ಲಿ ಆ ಪ್ರಕರಣದಲ್ಲಿ ಆರೋಪಿಗಳು ಶಿಕ್ಷೆ ಆಗ್ಬೇಕು ಅಂತ ಹೋರಾಟ ಮಾಡ್ತಿರೋದು ನಾನು. ಆ ಎಂಬತ್ತು ಎಕರೆ ಇಲ್ಲಿಗಲ್ ಗ್ರಾಂಟ್ಸ್ ವಿರುದ್ಧ ಹೋರಾಟ ಮಾಡ್ತಿರೋದು ನಾನು. ನನ್ನ ಮೇಲೆ ಇವರು ಇವತ್ತು ಪೊಲೀಸ್ ಇಲಾಖೆಯನ್ನ ಬಳಸ್ಕೊಂಡು ಫೇಕ್ ಎಫ್ I R ಅನ್ನು ಮಾಡುವಂತ ಕೆಲಸ ಮಾಡಿದ್ದಾರೆ. ನಾನು ಇದಕ್ಕೆಲ್ಲ ಎದುರ್ಕೊಳ್ಳಲ್ಲ. ನಾನು ಇವಾಗ Malur ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ಅವರು ಹೇಗೆ ನನ್ನ ಮೇಲೆ ಎಫ್ I R ಮಾಡೋರು ಅವ್ರು ಆನ್ಸರ್ ಮಾಡಬೇಕು, ಅದಕ್ಕೆ ಎವಿಡೆನ್ಸ್ ಕೊಡ್ಬೇಕಿಲ್ಲ, ಅರೆಸ್ಟ್ ಮಾಡ್ತಾರೆ ಅರೆಸ್ಟ್ ಮಾಡ್ಲಿ, ನಮಗೇನು ಸಮಸ್ಯೆ ಇಲ್ಲ. ನಾನು ಜೈಲಲ್ಲಿ ಕಡೆ ಇದ್ದೀನಿ. ಆ ಕಳ್ಳ, ಬಂಡೆ ಕಳ್ಳ, ಹಾಲು ಕಳ್ಳ, ಆ ಭೂಗಳ್ಳ, ಅಯೋಗ್ಯ, ಅವನು ಭ್ರಷ್ಟ, ಅವನು ನಂಜೇಗೌಡನೇ ಮನೇಲಿ ಬಿದ್ದಿದ್ದಾನೆ.
ಅಂತ ಭ್ರಷ್ಟರಿಗೆ ದಿನಾ ಈ ಮಾಲೂರಲ್ಲಿ ಓಡಾಡ್ತಾರೆ, ಮಾನ ಮರ್ಯಾದೆ ಏನು ಇಲ್ಲದೆ. ಅಂತವ್ರಿಗೆ ಇಲ್ಲದಿದ್ದು ನಾನು ಯಾಕೆ ತಲೆ ಕೆಡ್ಸ್ಕೊಂಬೇಕ್ರಿ? ನಾನು ಪ್ರತಿದಿನ ನೂರಾರು ಜನಕ್ಕೆ ಕನಿಷ್ಠ ಒಂದು ಎರಡು ಸಮಸ್ಯೆಗಳಾದ್ರು ಬಗೆಹರಿಸ್ತೀನಿ. ಒಂದು ಅಡ್ವರ್ಟೈಸ್ಮೆಂಟ್ಸ್ ಇಲ್ಲ, ಒಂದು ಫೇಸ್ಬುಕ್ ಅಲ್ಲಿ ಹಾಕಲ್ಲ, ಒಂದು what WhatsApp ಅಲ್ಲಿ ಹಾಕಲ್ಲ, ಒಂದು ವಿಡಿಯೋ ಮಾಡಿ ಹಾಕಲ್ಲ. ಯಾರಾದ್ರೂ ಒಂದು ಸಣ್ಣ ಹೋರಾಟ ಮಾಡ್ಕೊಂಬಂದ್ರೆ ಆ ಮ್ಯೂಸಿಕ್ಗಳು ಏನೇನೋ ಹಾಕೊಂಡು ಹಾಕೊಳ್ತಾರೆ ಸ್ಟೇಟಸ್. ನಾನು ಯಾರ ಕೈಲಿ ಒಂದು thanks ಕೂಡ ಹೇಳ್ಸ್ಕೊಳ್ಳಲ್ಲ. ಆ ಇಂದಿಷ್ಟು ಒಳ್ಳೆ ಕೆಲಸಗಳು ಮಾಡ್ತಾರೆ ಪೊಲೀಸ್ ಇಲಾಖೆ. ಇವತ್ತು ಯಾವನೋ ಅಯೋಗ್ಯನ ಮಾತು ಕೇಳ್ಕೊಂಡು ನನ್ನ ಮೇಲೆ ಎಫ್ I R ಮಾಡುವಂತ ಕೆಲಸ ಮಾಡಿದ್ದೆ. ಯಾವ್ಯಾವ ಪೊಲೀಸರು ಯಾವ್ಯಾವ ಬುಳ್ ಭೂಗಳರ ಜೊತೆ ಸೇರ್ಕೊಂಡು ಸೈಟ್ಗಳು ತಗೊಂಡಿದ್ದಾರೆ, ಆ ಭೂಗಳರ ಜೊತೆ ಸೇರ್ಕೊಂಡು ಮನೆಗಳು ಕಟ್ಸ್ಕೊಂತಿದ್ದಾರೆ, ಆ ಭೂಗಳರ ಜೊತೆ ಸೇರ್ಕೊಂಡು ಜಮೀನುಗಳು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ನಮ್ಗೇನ್ ಗೊತ್ತಿಲ್ವಾ? ಆ ನಾವ್ ಎಷ್ಟಂತ ಎಕ್ಸ್ಕ್ಯೂಸ್ ಕೊಡಕ್ಕಾಗುತ್ತೆ ಎಲ್ಲರಿಗೂ, ಎಲ್ಲರಿಗೂ ಎಷ್ಟು ಕ್ಷಮೆ ಕೊಡಕ್ಕಾಗುತ್ತೆ? ನಾವು ಸರಿ ಇಲ್ವಾ ಒಂದು ದಿನಕ್ಕೆ ಅರೆಸ್ಟ್ ಮಾಡ್ಕೊಂಡು ಹೋಗ್ಲಿ, ನಾವು ನಾವ್ ಯಾವತ್ತು ತಪ್ಪು ಮಾಡಲ್ಲ. ನನ್ನ ಅಹಂಕಾರ, ನನ್ನ ಕಾನ್ಫಿಡೆನ್ಸ್, ನನ್ನ ಆಟಿಟ್ಯೂಡೇ ಅದು. ನಾನು ಯಾವತ್ತೂ ತಪ್ಪು ಮಾಡಲ್ಲ ಅನ್ನೋದೇ ನನ್ನ ಆಟಿಟ್ಯೂಡು. ಅರ್ಥ ಆಗ್ತಾ ಇದೆಯಾ? ನಾನು ತಪ್ಪು ಮಾಡೋ ಒಂದ್ ದಿನಕ್ಕೆ ಅರೆಸ್ಟ್, ನಾನು ಯಾವತ್ತು ಯಾವ ಬೋಳಿ ಮಗನ ಕ್ಷಮೆ ಕೇಳಲ್ಲ. ನಾನು ತಪ್ಪು ಮಾಡಿ ನಾವು ಕರ್ಕೊಂಡು ಹೋಗ್ಲಿ, ಸರ್ ಯಾಕೆ ಮಾಡ್ಬಿಟ್ರಿ ನನ್ನ ಮೇಲೆ, ಅಯ್ಯೋ ಹಂಗೆಲ್ಲ ನಾವು ಕೇಳ್ಕೊಳ್ಳೋಂತ ಅಗತ್ಯ ಇಲ್ಲ. ನಾನೀಗ Malur ಪೊಲೀಸ್ ಸ್ಟೇಷನ್ ಬರ್ತಾ ಇದ್ದೀನಿ. ನೀವು ನನಗೆ ಆನ್ಸರ್ ಮಾಡಬೇಕು, ನೀವು ಯಾಕೆ ಎಫ್ I R ಮಾಡಿದ್ದೀರಿ ಅಂತ ನನಗೆ ಎವಿಡೆನ್ಸ್ ಕೊಡಬೇಕು. ಸ್ಥಳದಲ್ಲೇ ಇಲ್ದಿರುವಂತ ಒಬ್ಬ ಶಾಂತಮ್ಮನ ಕರ್ಕೊಂಬಂದು ನೀವು ಹೆಂಗೆ ಕಂಪ್ಲೇಂಟ್ ತಗೊಂಡ್ರಿ, ನೀವು ಬೇಸಿಕ್ ಬೇಸಿಕ್ ಎನ್ಕ್ವೈರಿ ಮಾಡಿದಿರಾ, ನೀವು ಹೆಂಗೆ ಎಫ್ I R ಮಾಡಿದಿರಿ, ನನಗೆ ಆನ್ಸರ್ ಕೊಡಬೇಕು. ಇಲ್ಲ ಅರೆಸ್ಟ್ ಮಾಡ್ರಿ ನನ್ನ, ನನ್ನ ಅರೆಸ್ಟ್ ಮಾಡಿ ತಗೊಂಡ ಜೈಲ್ಗೆ ಹಾಕ್ರಿ ನಿಮ್ಗೆ ತಾಕತ್ತಿದ್ರೆ. ಯಾರು ನೀವೆಲ್ಲ ಇದ್ದೀರಿ, ನೀವು ಕಾಂಗ್ರೆಸ್ ಪುಡಾರಿಗಳು, ಆ ನಂಜೇಗೌಡನ ಚೇಳಗಳು, ನಿಮ್ಗೆಲ್ಲ ಉತ್ತರ ಕೊಡ್ತೀನಿ, ಸರಿಯಾಗಿ ಜ್ಞಾಪಕ ಇಟ್ಕೊಳ್ರಿ. ಈ ಸರ್ವಾಧಿಕಾರಿ ಧೋರಣೆನ ನಾನು ಒಪ್ಕೊಳ್ಳಲ್ಲ. ನಿಮ್ಮೆಲ್ಲರ ಮೇಲೆ ಪ್ರಯೋಗಗಳಾಗ್ತವೆ, ಜ್ಞಾಪಕ ಇಟ್ಕೊಳ್ಳಿ. ಇವತ್ತು ನನ್ ಬಿಡಿ, ನಾನು ನಿನ್ನ ಏನು ಮಾಡ್ಕೊಳಕ್ಕಾಗಲ್ಲ, ನಾನೊಂದು ಕೂದಲನ್ನು ಕಿತ್ಕೊಳಕ್ಕಾಗಲ್ಲ, ನೀವು ಅದು ಬೇರೆ ಪ್ರಶ್ನೆ. ಈ ಸರ್ವಾಧಿಕಾರಿಯನ್ನ ಬಲವಾಗಿ ಕಟ್ಟೋದ್ರಿಂದ ನಿಮಗೆ ಡ್ಯಾಮೇಜ್, ಜ್ಞಾಪಕ ಇರಲಿ. ನಿಮ್ಮ ಮನೆಗಳಿಗೆ ನೋಡಿ, ನನ್ನಂತವ್ರು ಇರೋದ್ರಿಂದನೇ ನಿಮ್ಮ ಕಾಂಗ್ರೆಸ್ ಅಲ್ಲಿ ನೀವು ಯಾರ್ಯಾರು ಮಾತಾಡ್ತಾರೆ ನಿಮಗೆ ಆ ಒಂದಷ್ಟು ಬೆಲೆ ಇರೋದು ಮಾಲೂರಲ್ಲಿ. ಅವ ನಂಜೇಗೌಡ ಹಾಕೋ ಚಪ್ಪಲಿಗಿಂತ ಕಡೆಗಿಟ್ಟಿದ್ದ ನಿಮ್ಮನ್ನೆಲ್ಲ. ನನ್ನಂತ ಕಾರಣಕ್ಕೋಸ್ಕರ ನಿಮ್ಗೆಲ್ಲ ಇವತ್ತು ಏನೋ ನಿಮ್ಗೆ ಕೊಡ್ತಿರೋಂಥ ಪೊಸಿಷನ್ಗಳು, ನಿಮ್ಗೆ ಕೊಡ್ತಿರೋಂಥ ಪ್ರಿಫರೆನ್ಸ್, ನಿಮ್ಮನ್ನ ಕರೆದು ಮನೆಗೆ ಮಾತಾಡಿಸ್ತಾ ಇರೋದೆಲ್ಲ ನನ್ನ ಕಾರಣಕ್ಕಾಗಿ. ಇವತ್ತು ನೀವು ನನ್ನ ವಿರುದ್ಧ ತಲೆಹರಟೆಗಳು ಮಾಡ್ತಾ ಇದ್ದೀರಾ ನೀವು. ನಾನು ಪೊಲೀಸ್ ಇಲಾಖೆಗೆ ಹೇಳ್ತಾ ಇದ್ದೀನಿ, ನಾನು ಎಲ್ಲೂ ಅಲ್ಲಿ ಕಾನೂನು ವಿರುದ್ಧವಾಗಿ ನಡ್ಕೊಂಡಿಲ್ಲ. ಅವನು ಪ್ರದೀಪ್ ಚೀಫ್ ಆಫೀಸರ್ಗೆ ಅವನಿಗೆ ನಿರ್ದೇಶನ ಕೊಟ್ಟಿದ್ದೀನಿ ನಾನು, ಏ ನೋಡಪ್ಪ ನೀನು ಪತ್ರ ವ್ಯವಹಾರ ಮಾಡು, ಏನೇ ಇದ್ರು ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಅಲ್ಲಿ ಮಾಡು, ನೀನು ಬರವಣಿಗೆಯಲ್ಲಿ ಕೊಟ್ಟು ಮಾಡು ಅಂತ ಹೇಳಿದೀನಿ ವಿನಾ ಕಾನೂನು ಪ್ರಕಾರ ನಡ್ಕೊಳ್ಳಿ ಅಂತ ಹೇಳಿದೀನಿ. ಅಷ್ಟು ವಿಡಿಯೋ ಆಗಿದೆ, ನಾವಲ್ಲಿ ಬಂದಾನಿಂದ ವಾಪಸ್ ಹೋಗೋವರೆಗೂ ವಿಡಿಯೋ ಆಗಿದೆ. ಈಗ ನಾನು Malur ಪೊಲೀಸ್ ಸ್ಟೇಷನ್ ಬರ್ತಾ ಇದ್ದೀನಿ. ಅದೇನು ಅರೆಸ್ಟ್ ಮಾಡ್ತಾರಾ ಇನ್ನೇನ್ ಮಾಡ್ತಾರ ಅದೆಲ್ಲ ಪೊಲೀಸರಿಗೆ ಬಿಟ್ಟಿದ್ದು. ಈಗಾಗಲೇ ಅವರು ಗಂಗಾಧರ್ ಅವರು ದೂರ್ ಕೊಡ್ಬೇಕಂತ ಅಲ್ಲಿ ನಿಂತಿದ್ದಾರೆ, ಅದು ಎಫ್ I R ಮಾಡ್ರಿ. ನಾನು ಶಾಂತಮ್ಮ ಯಾರು ನನ್ನ ಮೇಲೆ ದೂರ್ ಕೊಟ್ಟಿದ್ದಾರೆ, ಅವರು ಸ್ಪಾಟ್ ಅಲ್ಲಿ ಇರ್ಲಿಲ್ಲ, ನನ್ನ ಮೇಲೆ ಸುಳ್ಳು ದೂರ್ ಕೊಟ್ಟಿದ್ದಾರೆ, ಅದು ಎಫ್ I R ಮಾಡಿದ್ದಾರೆ. ಅವ್ರ ಮೇಲೆ ಒಂದು ಎಫ್ I R ಮಾಡಬೇಕು, ಅವರು ಗಂಗಾಧರ್ ಎಫ್ I R ಮಾಡಬೇಕು. ನಾವ್ ಎದ್ದೋಗಲ್ಲ. ಇಡೀ ಎಫ್ I ಆರ್ಗಳಾಗಿ ಅದು ಇತ್ಯರ್ಥ ಆಗೋವರೆಗೂ ನಾವು Malur ಪೊಲೀಸ್ ಸ್ಟೇಷನ್ ಇರ್ತೀರಿ. ಆ, ನಮ್ಮನ್ನ ಇಷ್ಟಪಡೋರು, ನಮ್ಮ ಗೆಳೆಯರೆಲ್ಲರೂ ನಮ್ಮ Malur ಪೊಲೀಸ್ ಸ್ಟೇಷನ್ ಬನ್ನಿ ಅಂತ ನಾನು ಕೇಳ್ತೀನಿ. ಎರಡು ಗಂಟೆಗೆ ನಾನು Malur ಪೊಲೀಸ್ ಸ್ಟೇಷನ್ ಬರ್ತೀನಿ, ಎಲ್ಲ ಜೊತೆಯಾಗೋಣ. ಈ ಪೊಲೀಸ್ ನಡವಳಿಕೆಯನ್ನ, ಈ ಸರ್ವಾಧಿಕಾರಿ ರಾಜಕಾರಣಿಗಳ ನಡವಳಿಕೆ ನಾನು ಯಾವತ್ತು ಖಂಡಿಸಲ್ಲ. ಈ ರಾಜಕಾರಣಿಗಳು, ಅವ್ರ ಪುಡಾರಿಗಳು ಎಲ್ಲ ಸೇರ್ಕೊಂಡು ನಂದೇನು ಕಿತ್ಕೊಳಕ್ಕಾಗಲ್ಲ. ನಾನು ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ. ಇಂಥವೆಲ್ಲ ನಾನು ತುಂಬಾ ನೋಡ್ಬಿಟ್ಟಿದ್ದೀನಿ. ಪ್ರತಿದಿನ ಈ ನಂಜೇಗೌಡನ ಅವನ ಆ ಭೂಗಳ್ಳರ ಆರ್ಭಟಗಳ ಆ Malur ಪೊಲೀಸ್ ಸ್ಟೇಷನ್ಗಳಲ್ಲಿ, Malur ತಾಲೂಕು ಆಫೀಸ್ಗಳಲ್ಲಿ ಬರೀ ಭೂಗಳ್ಳರು ತುಂಬಿಕೊಂಡಿರ್ತಾರೆ. ಅವ್ರ ಜೊತೆ ವ್ಯವಹಾರ ಮಾಡುವಂತ ಅಧಿಕಾರಿಗಳ ಬಗ್ಗೆ ಎಷ್ಟು ಮಾತಾಡಿದೀನಿ, ಎಷ್ಟು ಕೆಲಸ ಮಾಡಿದೀನಿ. ಇದ್ರ ಸ್ವಲ್ಪ ಎಚ್ಚರಿಕೆ ಇರಬೇಕು ನಿಮ್ಗೆ. ನಾನ್ ನಿಮ್ಮನ್ನ ಯಾವತ್ತು ರಿಕ್ವೆಸ್ಟ್ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ನನಗೆ ಬರಲ್ಲ. ನಾನು ಎಲ್ಲಕ್ಕೂ ಸಿದ್ಧವಾಗಿನೇ ನಾನು ಈ ಫೀಲ್ಡ್ಗೆ ಬಂದಿದ್ದೀನಿ. ನನಗೆ ಗೊತ್ತಿದೆ, ನಾನು ಬದುಕೋದು ಗೊತ್ತಿದೆ, ಆ, ಭ್ರಷ್ಟರನ್ನ ಜೈಲುಗೊಳಿಸೋದು ಗೊತ್ತಿದೆ. ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ನಾನೀಗ Malur ಸ್ಟೇಷನ್ ಬರ್ತಾ ಇದ್ದೀನಿ, ನನಗೆ ಉತ್ತರ ಕೊಡ್ಬೇಕು ನೀವು. ಜೊತೆಗೆ ಇಲ್ಲ ನಿಮ್ಗೆ ಉತ್ತರ ಕೊಡಲಿ, ನನ್ನ ಅರೆಸ್ಟ್ ಮಾಡ್ರಿ. ನನಗೆ ಗೊತ್ತಿದೆ ನಿಮ್ಗೆ ಕಾನೂನು ಪ್ರಕಾರ ನಿಮ್ಗೆ ಪಾಠ ಹಿಂಗೆ ಕಲಿಸ್ಬೇಕಂತ. Thank you so much. Jai Bhim, Jai Bharat.